ಯಾವುದು ಫ್ಲೈಟ್ ಇಷ್ಟೊಂದು ಕೆಳಗಡೆ ಹೋಗ್ತಾ ಇದೆ? ಪಂಚರ್ ಗಿಂಚರ್ ಆಗಿದೆಯಾ? ಪಕ್ಕ ಪಂಚರ್ ಆಗಿದೆ, ಎಲ್ಲ ಪಂಚರ್ ಹಾಕ್ಸಕ್ ಹೋಯ್ತವನೆ. Helmet helmet helmet. Thank you thank you. ನನಗೆ ಮುನ್ನೂರು ರೂಪಾಯಿ ಸಿಕ್ಕಿದೆ, ಮುನ್ನೂರ ಮೂರು ರೂಪಾಯಿ ಈ ರೈಡ್ಗೆ. ಸೊ ಹೆಂಗೋ ನಾನು ಆಟೋ ಸ್ಟ್ಯಾಂಡಲ್ಲಿ ಏನಾದರೂ ಕಸ್ಟಮರ್ನ ಕರ್ಕೊಂಡೋಗಿ ಬಿಟ್ಟಿದ್ದೀವಿ ಅಂದರೆ ಆಟೋ ಸ್ಟ್ಯಾಂಡಲ್ಲಿ ಪ್ರತಿಯೊಬ್ಬರು ನಮ್ಮನ್ನೇ ನೋಡ್ತಾರೆ, ಹಾಕೊಂಡು ಕುಂಬಿಡೋಣ ಅಂತ.
ಅಲ್ಲ, ಒಂದು ಫೇಸ್ಬುಕ್ ಒಂದು ವಿಡಿಯೋ ಇತ್ತು, ಲೋಡು ಜಾಸ್ತಿ ಆಗಿದೆ ಅಂತ ಏನೋ ಹಾಕಿದ್ರಲ್ಲ, ನೀವೇನಾ?
ಒಂದೇ ಒಂದು ಆರ್ಡರ್ ನಾನು ಇವತ್ತು ದಿನಾನೇ ಚೇಂಜ್ ಮಾಡಿಬಿಡ್ತು. ಹತ್ತು ಅವರು ಸಾವಿರದ ಐನೂರು ರೂಪಾಯಿ ಇಲ್ಲ ಅಂದರೆ ಇದು ನಿಜ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane channel. ಮತ್ತೊಂದು ವಿಡಿಯೋಗೆ ಮೇಲೆ ಸೊ ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತೇನಪ್ಪ ಅಂದರೆ ಪೋರ್ಟರ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಲೇಟ್ ಆಗೋಯ್ತು ಇವತ್ತು. ಸ್ವಿಗ್ಗಿ ಮಾಡೋಣ ಅಂತ ಬೆಳಗ್ಗೆ ಬೇಗ ಎದ್ದೇಳೋಣ ಅಂತ ಅಲಾರಾಮ್ ಇಟ್ಕೊಂಡಿದ್ದೀನಿ. ಬಟ್ ಆದರೆ ಎರಡು ತಿಂಗಳಾಯಿತು ಕರೆಕ್ಟಾಗಿ ನಾನು ಕೆಲಸ ಮಾಡುವೆ, ಆ ಅಲಾರಾಮ್ನೇ ಮಲಗಿಸ್ಬಿಟ್ಟಿದ್ದೀನಿ ನಾನು. ಅದು ನನ್ನ ಎಬ್ಬಿಸೋಕ್ಕೆ ಅಂತ ಅಲಾರಾಮ್ ಇಟ್ಕೊಂಡಿದ್ದೆ, ಬಟ್ ಅದನ್ನೇ ನಾನೇ ಮಲಗಿಸ್ಬಿಟ್ಟಿದ್ದೀನಿ. ಅದು ಹೆಂಗೆ ಮಲಗಿಸಿದ್ನೋ ನನಗೆ ಗೊತ್ತಿಲ್ಲ. ಅಂದರೆ ಅದು ಬಡ್ಕೊಂಡೇ ಇಲ್ಲ, ಬಡ್ಕೊಂಡಿದ್ದೆ ಒಂದು ಸರಿ, ಬಟ್ ಆದರೆ ನನಗೆ ಎಚ್ಚರಿಕೆನೇ ಆಗಲಿಲ್ಲ. ಸೊ ಅನ್ಫಾರ್ಚುನೇಟ್ಲಿ ಲೇಟ್ ಆಗೋಯ್ತು. ಇನ್ನೊಂದು ಇವತ್ತು ಶ್ರೀರಾಮನವಮಿ. ಸೊ ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಇವತ್ತು ಇನ್ನು ಇನ್ನೇನು ಮಾಡ್ತೀರಾ? ಸೊ ಮನೆಯಲ್ಲಿ ಇನ್ನು ರೀಸೆಂಟಾಗಿ ಮದುವೆ ಆಗಿರೋದ್ರಿಂದ ಸೊ ಟಿಫನ್ ಗಿಫನ್ ಮಾಡಿಟ್ರು, ತಿಂದೆ ಚೆನ್ನಾಗಿ. ಸೊ ಹಿಂಗೆ ಚೆನ್ನಾಗಿ ತಿನ್ಕೊಂಡು ಮನೇಲಿ ಕೂತ್ಕೊಂಡ್ರೆ ಆಗುತ್ತಾ? ಜೀವನ ಮುಂದಕ್ಕೆ ಹೋಗಲ್ಲ. ಜೀವನ ಮುಂದಕ್ಕೆ ಹೋಗ್ಬೇಕು ಅಂದರೆ ನಮ್ಮಂಥವ್ರಿಗೆ ಸೂಟ್ ಆಗಲ್ಲ ಅಂತ ಹೇಳ್ತಾ, ಅಟ್ಲೀಸ್ಟ್ ಸ್ವಿಗ್ಗಿ ಮಾಡೋಕ್ಕಾಗಲಿಲ್ಲ ಅಂದರೆ ಬೇರೆ ಯಾವ್ದಾದ್ರು ಅಪ್ಲಿಕೇಶನ್ನು ಮಾಡಬೇಕಲ್ವ. ಸೊ ಅದಕ್ಕೋಸ್ಕರ ಪೋರ್ಟರ್ನ ಆನ್ ಮಾಡ್ಕೊಂಡಿದ್ದೀನಿ. ಪೋರ್ಟರ್ನ ಆನ್ ಮಾಡ್ಕೊಳ್ಳೋಕ್ಕೆ ಕೆಲವೊಂದು ರೀಸನ್ಸ್ ಏನಪ್ಪ ಅಂದರೆ, ಇದರಲ್ಲಿ ಆರಾಮಾಗಿ ಮಾಡ್ಬೋದು ಗುರು, ಪೇಷನ್ಸು ಅಂದರೆ ಲೈಕ್ ನೆಮ್ಮದಿಯಿಂದ ಮಾಡ್ಬೋದು, ತಲೆನೋವಿರಲ್ಲ ಅನ್ನೋ ಒಂದು ರೀಸನಿಂದ. ಸೊ ಬನ್ನಿ ಇವತ್ತು ಎಷ್ಟಾಗುತ್ತೆ ಅಂತ ನೋಡೋಣ. ನನ್ನ ಟಾರ್ಗೆಟ್ ಅಂತ ಏನಿಲ್ಲ, ನಂದು ಗೊತ್ತಲ್ಲ ನಿಮಗೆ, ಓಲಾ ಚ ಓಲಾದಲ್ಲಿ ಮಾಡೋದ್ರಿಂದ. ಸೊ ಒನ್ ಡೇ ನೋಡೋಣ, ಸಂಜೆ ಒಂದು ಆರರಿಂದ ಒಂದು ನನ್ನ ಟಾರ್ಗೆಟ್ ರಾತ್ರಿ ಒಂಬತ್ತು ಗಂಟೆ. ಸೊ ಮಧ್ಯಾಹ್ನವರೆಗೂ ಚಾರ್ಜಿಂಗ್ ಖಾಲಿವರೆಗೂ ಮಧ್ಯಾಹ್ನವರೆಗೂ ಮಾಡಿ ಮಧ್ಯಾಹ್ನ ಹೋಗಿ ಚಾರ್ಜ್ ಹಾಕ್ಕೊಂಡು ಆಮೇಲೆ ಮತ್ತೆ ಹೋಗಬೇಕು ಅಂತ ನೋಡೋಣ ಎಷ್ಟಾಗುತ್ತೆ ಅಂತ. ಸೊ ನನ್ನ ಟಾರ್ಗೆಟ್ ಅಂತ ಏನಿಟ್ಟಿಲ್ಲ, ಬಟ್ ನನ್ನ ಇದೇನೆಂದರೆ ಇವತ್ತು ಓಲಾದಲ್ಲಿ ಚಾರ್ಜ್ ಅಂದರೆ ಲೈಕ್ ಪೆಟ್ರೋಲು ನಾನು ಎಕ್ಸ್ಪೆನ್ಸಿವ್ ಇರಲ್ವಲ್ಲ, ಸೊ ಓಲಾದಲ್ಲಿ ಡ್ಯೂಟಿ ಮಾಡಿದ್ರೆ ಎಷ್ಟು ಉಳಿಸ್ಕೊಬೋದು ಅಂತ ಈ ಒಂದು ವಿಡಿಯೋ. ಸೊ ಬನ್ನಿ ವಿಡಿಯೋನ ಆದಷ್ಟು ಕೊನೆವರೆಗೂ ನೋಡಿ. ಇನ್ನೂ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತೊಂದು ಸ್ನೇಹಿತರೆ ಇವತ್ತು ಫಸ್ಟ್ ಆರ್ಡ್ರ್ ಬೀಳ್ತಾ ಇದೆ, ಹೋಯ್ತದು. Someone is accept the order first. So ಇದೊಂದು ಅಡ್ವಾಂಟೇಜ್ ನಮಗೆ ಸಿಗಲ್ಲ. ಸೊ ಅದೇ ನೀವೇನಾದರೂ ಕಿಟ್ಟು ಮತ್ತು ಟೀ ಶರ್ಟು ಹೆಲ್ಮೆಟು ಅದು ಇದು ಎರಡು ಸಾವಿರ ಏನೋ ಒಂದೂವರೆ ಸಾವಿರನ ಎರಡೂವರೆ ಸಾವಿರ ಕೊಟ್ಟು ಎಕ್ಸ್ಟ್ರಾ ಅವೆಲ್ಲ ತಗೊಂಡಿದ್ದಿದ್ದಿದ್ರೆ ಬರೋ ಆರ್ಡ್ರನ್ನ ಫಸ್ಟ್ ನೀವು ಎತ್ಕೊಬೋದಿತ್ತು. ಬಟ್ ಅದೂ ಒಂದೊಂದು ಸರಿ ಚೆನ್ನಾಗಿಲ್ಲ ಅಂತಾರೆ. ನೋಡೋಣ, ಯಾರನ್ನಾದ್ರೂ ನೆಕ್ಸ್ಟ್ ಯಾವತ್ತಾದ್ರೂ ಕೇಳಿ ನೋಡೋಣ. ಬಟ್ ಇವಾಗ ಬಂದಿದ್ದೆ ಫಸ್ಟ್ನೇ ಆರ್ಡ್ರ್ ಇವಾಗ ಬಂದೊಂದು ಹದಿನೈದು ನಿಮಿಷಕ್ಕೆ ಇವಾಗ ಬಂತು, ಅದು ಹೋಯ್ತು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಸ್ನೇಹಿತರೆ, ಎಂಟು ಗಂಟೆಗೆ ಡ್ಯೂಟಿ ಆನ್ ಮಾಡಿದ್ದು. ಆರ್ ಟಿ ನಗರದಲ್ಲಿ ಡ್ಯೂಟಿ ಆನ್ ಮಾಡಿದೆ, ಯಾವುದೇ ರೀತಿ ಆರ್ಡ್ರ್ ಬಂದಿಲ್ಲ. ಬಂತು ಒಂದು ಆರ್ಡ್ರ್, ಅದು ಬೇರೆಯವ್ರು ಎತ್ಕೊಂಡ್ರು. ಸೊ ಅಲ್ಲಿಂದ ನಾನು ಒಂದು ಅರ್ಧ ಅವರ್ ವೆಯ್ಟ್ ಮಾಡಿದ್ಮೇಲೆ ಯಾಕೋ ಯಾವುದೂ ಆರ್ಡ್ರ್ ಬಂದಿಲ್ಲ. ಸರಿ ಓಕೆ, ಎಸ್ ಪಿ ರೋಡ್ಗೆ ಹೋಗ್ಬಿಟ್ಟು ಯಾವ್ದಾದ್ರು ಒಂದು ಲಾಂಗ್ ಆರ್ಡ್ರ್ ಎತ್ಕೊಳ್ಳೋಣ ಅಂತ ನೋಡಿ ಎಸ್ ಪಿ ರೋಡ್ಗೆ ಬಂದೆ. ಎಸ್ ಪಿ ರೋಡ್ಗೆ ಬಂದು ಹತ್ತತ್ರ ಒಂದು ಅರ್ಧ ಅವರ್ ಆಯಿತು, ಇಲ್ಲೂ ಆರ್ಡ್ರ್ ಬಿದ್ದಿರಲಿಲ್ಲ. ಸೊ ಇವತ್ತು ನಾನು ನಿಜವಾಗ್ಲೂ ಏನಾದರೂ ರಾಂಗ್ ಡಿಸಿಷನ್ಸ್ ತೊಗೊಂಡ್ಬಿಟ್ನಾ ಅಂತ ಅನಿಸ್ತು. ಯಾಕಂದರೆ ಬೆಳಗ್ಗೆ ಸ್ವಿಗ್ಗಿ ಮಾಡೋಣ ಅಂತ ಇದ್ದವನು ಪೋರ್ಟರ್ ಮಾಡೋಕ್ಕೆ ಬಂದೆ. ಸೊ ಆಮೇಲೆ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಟೆನ್ಷನ್ಗೆ ಒಂದು ಟೀ ಕುಡಿದೆ. ಸೊ ಕೂ ಟೀ ಕುಡ್ದಾದ್ಮೇಲೆ ಈಗ ಒಂದು ಆರ್ಡ್ರ್ ಬಿತ್ತು. ಅನ್ಫಾರ್ಚುನೇಟ್ಲಿ ಕ್ಯಾಮ್ರಾ ಆನ್ ಮಾಡೋಕ್ಕಾಗಿಲ್ಲ, ಏನಕ್ಕಂದರೆ ನಾನು ಕ್ಯಾಮ್ರಾ ಒಂದು ಹತ್ರ ಇತ್ತು, ನಾನು ಟೀ ಕುಡಿತಾ ಇದ್ದೆ. ಸೊ ಮುನ್ನೂರ ಚಿಲ್ಲರೆ ಆರ್ಡ್ರ್ ಬಿದ್ದಿದೆ, ವೈಟ್ ಫೀಲ್ಡ್ಗೆ ಬಿದ್ದಿದೆ. ಸೊ ಇಲ್ಲಿಂದನೇ ಬನ್ನಿ, ಏನು ಐಟಮ್ ಇದೆ ಏನು ಅಂತ ತೋರಿಸ್ತೀನಿ. ಫಸ್ಟ್ನೇ ಆರ್ಡ್ರು ಇಲ್ಲಿಂದ ಎಸ್ ಪಿ ರೋಡಿಂದ ವೈಟ್ ಫೀಲ್ಡು ಮುನ್ನೂರ ಚಿಲ್ಲರೆ, ಕಮಿಷನ್ ಹೋಗಿ ಇನ್ನೂರೈವತ್ತು ರೂಪಾಯಿ ಅಂತೂ ಬಂದೇ ಬರುತ್ತೆ. ಸೊ ಅದೊಂದು ಕಾನ್ಫಿಡೆನ್ಸ್ ಇದೆ, ಓಕೆನಾ. ನೋಡೋಣ ಬನ್ನಿ, ಪಿಕಪ್ ಮಾಡೋಣ, ಏನು ಏನು ಐಟಮ್ ಏನಂತ ತೋರಿಸ್ತೀನಿ. ಹಾಂ ಹಾಂ ಹೌದು ಹೌದು ಹೌದು, ಹಾಂ ನಂದೇ ನಂದೇ ಅದು ನಿಮ್ಮದು ರೈಟ್ಸು ಹೋಗ್ತದೆ.
ನಿಮ್ಮ ನಂಬರ ಇದು? ತೋರಿಸಿ. ಯಾರು ಮಾಡಿದ್ದಾರೆ? ಕಾಲ್ ಮಾಡಿ, ಯಾರು ಬುಕ್ ಮಾಡೋ
ಹಾಂ ಸೂರ್ಯ, ಇದು white field, white field.
Phone ಮಾಡಿ.
Okay,
red colour ಫ್ಲವರ್ಸಾ?
ಹಾಂ
ಕರೆಕ್ಟ್.
ಇಷ್ಟೇ ಅಲ್ಲ?
ಒಂದು ಎರಡು ಮೂರು.
ಓಕೆ ಸ್ನೇಹಿತರೆ, ಇವರು ಬುಕ್ ಮಾಡಿದವರು ಕಾಲ್ ಎತ್ತಾ ಇಲ್ಲ, ಬಟ್ ಇವ್ರ ಐಟಮು ಕನ್ಫರ್ಮೇಷನ್ ಮಾಡಿ ಹೆಂಗೋ ಕೊಟ್ಟರು, ಅವರೇ ಮಾಡ್ತಾಯಿದ್ದಾರೆ. ಹಲೋ ಸರ್, ಐಟಮ್ ಪಿಕ್ ಮಾಡಿದ್ದೀನಿ ಬಿಡಿ. ಹಾಂ ಬರ್ತಾಯಿದ್ದೀವಿ. ಆರ್ಡ್ರ್ ಬರ್ತಾಯಿದ್ದಾವ? ಬೆಳಗ್ಗೆಯಿಂದ ಹತ್ತು ಒಂಬತ್ತು ಗಂಟೆಗೆ ಬ ಎಂಟು ಗಂಟೆಗೆ ಆನ್ ಮಾಡಿದ್ದು, ಇವಾಗ ಫಸ್ಟ್ನೇದು ಬಿದ್ದಿದೆ ನನಗೆ. ಇದು ಟಿನ್ ಇದು ಅದು ವೈಟ್ ಫೀಲ್ಡು ಬರಲ್ಲ, ಅವ್ರಿಗೂ ಆರ್ಡ್ರ್ ಬರ್ತಾ ಇಲ್ಲ. ಅವ್ರಿಗೂ ಆರ್ಡ್ರ್ ಬರ್ತಾ ಇಲ್ಲ ಅಂದರೆ ನಮಗೂ ಬರಲ್ಲ. ಏನಕ್ಕಂದರೆ ಅವ್ರ ಹತ್ರ ಟೀ ಶರ್ಟು ಬ್ಯಾಗು ಎಲ್ಲ ಇದೆ. ಯಾವುದು ಫ್ಲೈಟ್ ಇಷ್ಟೊಂದು ಕೆಳಗಡೆ ಹೋಗ್ತಾ ಇದೆ? ಪಂಚರ್ ಗಿಂಚರ್ ಆಗಿದೆಯಾ? ಪಕ್ಕ ಪಂಚರ್ ಆಗಿದೆ, ಎಲ್ಲ ಪಂಚರ್ ಹಾಕ್ಸೋಕೈತವನೆ. ಪೋರ್ಟರಾ? Three twenty six.
Three twenty six sir.
ಹಾಂ
Four one incident ಆಗಿಲ್ಲ ಅಲ್ವಾ?
ಇಲ್ಲ ಇಲ್ಲ, ಅದು ಇದು ಗಾಡಿದು ಲಾಕ್ ಬರುತ್ತಲ್ಲ, ಅದು ಸಿಗಾಕೊಂಡ್ರು.
ಎಲ್ಲಿದ್ದೀರಾ?
ಇಲ್ಲ ಚೆಕ್ ಮಾಡ್ಕೊಳಂಗಿದ್ರೆ ಚೆಕ್ ಮಾಡ್ಕೊಬಿಡಿ.
Okay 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 ಸ್ನೇಹಿತರೆ, ತ್ರೀ ಟ್ವೆಂಟಿ ಸಿಕ್ಸ್ ಆಗಿದೆ ಫಸ್ಟ್ನೇ order, long order Varthur near by Whitefield ಅಂತ. ಸೊ ನನಗೆ ಎಷ್ಟಪ್ಪ ಕೊಟ್ಟ ಅಂತ. ಸೊ ಇನ್ನೂ ಪೇಮೆಂಟ್ ಆಗಿಲ್ಲ, ಅವ್ರು ಮಾಡ್ತೀನಿ ಕಾರ್ ಪಾರ್ಕ್ ಮಾಡಿಬಿಟ್ಟು ಹೋಗಿ ಅಂದರು. ನೋಡೋಣ ನನಗೆ ಎಷ್ಟು ಬಂದಿದ್ದೆ. ಟೋಟಲ್ ಅಮೌಂಟ್ ಎಷ್ಟಂತ ತೋರಿಸಿದ್ದು ಅಂದರೆ ಮುನ್ನೂರ ಚಿಲ್ಲರೆ ತೋರಿಸಿದ್ದು. ನಿಮ್ಗೆ ಇಲ್ಲಿ ತೋರಿಸ್ತೀನಿ ರೀ, ಮುನ್ನೂರ ಇಪ್ಪತ್ತಾರು ರೂಪಾಯಿ ತೋರಿಸಿದ್ದು. ಇಲ್ಲಿ ನೋಡಿ ಅರವತ್ತೈದು ರೂಪಾಯಿ ಅವ್ನು ತೊಗೊಂಡಿದ್ದಾನೆ. ಸೊ ಅರವತ್ತೈದು ರೂಪಾಯಿ ಅವ್ನು ಟ್ಯಾಕ್ಸ್ ತೊಗೊಂಡು ನನಗೆ ಇನ್ನೂರ ಅರವತ್ತೊಂದು ರೂಪಾಯಿ ಕೊಟ್ಟಿದ್ದಾನೆ. ಈಗ ಇಲ್ಲಿಂದ ನೆಕ್ಸ್ಟು ಆರ್ಡ್ರಿಗೆ ವೆಯ್ಟ್ ಮಾಡಬೇಕು. ಈಗ ನಾವು ಎಕ್ಸಾಕ್ಟಾಗಿ ವೈಟ್ ಫೀಲ್ಡ್ ಹತ್ರ ಇದ್ದೀವಿ. ವರ್ತೂರು ವೈಟ್ ಫೀಲ್ಡು ನಿಯರ್ ಬೈಲಿದ್ದೀವಿ. ಇಲ್ಲಿಂದ ಬಿದ್ದಾವ ಅಂದರೆ ಗೊತ್ತಿಲ್ಲ, ಬೀಳ್ಬಹುದು, ವೆಯ್ಟ್ ಮಾಡಬೇಕಷ್ಟೇ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ. ಏನಪ್ಪ ಇವನು ಏನಪ್ಪ ತೋರಿಸ್ತಾ ಇದ್ದಾನೆ, don't close your Porter app, we are checking your exact location to give your more orders. ಹ್ಞೂ ಕೊಡಪ್ಪ, ಏನೋ ಅವನಿಗೆ ಮನ್ಸು ಬಂದಂಗೆ ಏನೋ ಅವನು ತೋರಿಸ್ಬೇಕಲ್ಲ ನಮ್ಮನ್ನು ಖುಷಿ ಪಡ್ಸೋಕ್ಕೆ. ಆರ್ಡರ್ ಸ್ನೇಹಿತರೆ, ಸೊ ಈಗೊಂದು ಆರ್ಡ್ರ್ ಬೀಳ್ತಾ ಇದೆ, ನೂರ ಐವತ್ತೊಂದು ರೂಪಾಯಿ ಇದು ಎತ್ಕೊಂಡೆ. ಸೊ ತುಂಬ ಹೊತ್ತಾಯಿತು ಫಸ್ಟ್ನೇ ಆರ್ಡ್ರ್ ಡ್ರಾಪ್ ಮಾಡಿದ್ಮೇಲೆ ಹತ್ತತ್ರ ಒಂದು ಹಾಫ್ ಆನ್ ಅವರ್ ಆದಮೇಲೆ ಈಗೊಂದು ಆರ್ಡ್ರ್ ಕೊಟ್ಟ. ಒಂದೂವರೆ ಕಿಲೋಮೀಟ್ರ್ ಪಿಕಪ್ಪು ಯಾವ ಕಡೆ ಗುರು. ಸ್ನೇಹಿತರೆ, ಸೊ ಪೋರ್ಟರಲ್ಲಿ ತುಂಬ ಹೊತ್ತು ವೆಯ್ಟ್ ಮಾಡಿದೆ, ಯಾವುದೂ ಆರ್ಡ್ರ್ ಬಿದ್ದಿಲ್ಲ. ಆಮೇಲೆ ಒಂದು ಏನು ಮಾಡೋಣ ವೆಯ್ಟ್ ಮಾಡಿ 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 ಸಾಕಾಯಿತು. ಆ್ಯಕ್ಚುಲಿ ಇವತ್ತು ಶ್ರೀರಾಮನವಮಿ ಇರೋದ್ರಿಂದ ಗೌರ್ಮೆಂಟ್ ಹಾಲಿಡೇ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಆಫೀಸ್ಗಳೆಲ್ಲ ಆಲ್ಮೋಸ್ಟು ಕಮ್ಮಿ ಬಂದಿದ್ರೆ ಇಲ್ಲ ಅಷ್ಟೊಂದು, ಅದರಿಂದ ಸ್ವಲ್ಪ ಕಮ್ಮಿ ಇದೆ ಅಂದ್ಕೊತೀನಿ. ಸೊ ಏನು ಮಾಡ್ತೀರಾ, ಇಲ್ಲಿಂದ ಖಾಲಿ ಅಂತೂ ಹೋಗೋಕ್ಕಾಗಲ್ಲ, ಅದಕ್ಕೆ ನೋಡೋಣ ಅಂತ ರ್ಯಾಪಿಡೋ ಆನ್ ಮಾಡ್ಕೊಂಡೆ. ರ್ಯಾಪಿಡೋದಲ್ಲಿ ಡೈರೆಕ್ಟ್ ಯಶವಂತಪುರಾಗೆ ಬಿದ್ದಿದೆ. ನನ್ನ ಲಕ್ ನೋಡಿ, ಅಲ್ಲಿ ಇಲ್ಲಿಂದ ಅಲ್ಲಿಗೆ ಹೋಗಿ ಆರಾಮಾಗಿ ಚಾರ್ಜ್ ಹಾಕ್ಕೊಂಡು ಹೋಗ್ಬಿಡ್ಬೋದು. ಸೊ ಇವತ್ತು ನನ್ನ ಟೈಮ್ ಚೆನ್ನಾಗಿದೆ ಅಂತ ಗೊತ್ತಿಲ್ಲ, ಬಟ್ ಇಲ್ಲಿಂದ ಡೈರೆಕ್ಟಾಗಿ ಇಪ್ಪತ್ತ ಏಳು ಕಿಲೋಮೀಟ್ರ್ ಮುನ್ನೂರು ರೂಪಾಯಿ ಕೊಟ್ಟಿದ್ದಾನೆ. ಸೊ ನೋಡೋಣ, ಡ್ರಾಪ್ ಹತ್ರ ಹೋದ್ಮೇಲೆ ಎಷ್ಟು ಇವನು ಕಮಿಷನ್ ತೊಗೊಂಡು ಎಷ್ಟು ಕೊಡ್ತಾನೋ ಗೊತ್ತಿಲ್ಲ, ಬಟ್ ಖುಷಿ, ಯಾಕಂದರೆ ಇಷ್ಟು ಕೊಟ್ಟನಲ್ಲ. ಒಂದೇ ಅಪ್ಲಿಕೇಶನ್ನ ನಂಬ್ಕೊಂಡು ಜೀವನ ಮಾಡೋಕ್ಕಾಗಲ್ಲ ಗುರು, ಪೋರ್ಟರ್ನೇ ನಂಬ್ಕೊಂಡು ಮಾಡ್ತೀವಿ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದಕ್ಕೆ ನಾನು ಅದಕ್ಕೆ ಎಲ್ಲ ಅಪ್ಲಿಕೇಶನ್ಸು ಇಟ್ಕೊಂಡಿದ್ದೀನಿ. ಏನಕ್ಕಂದರೆ ನೋಡಿ, ಈಗ ನಾನು ಪೋರ್ಟರ್ ನಂಬ್ಕೊಂಡಿದ್ದೀನಿ, ಪೋರ್ಟರಲ್ಲಿ ಆರ್ಡ್ರ್ ಮನೆ ಕಡೆ ಬೀಳೋಷ್ಟಿಗೆ ಅದು ಯಾವಾಗ ಆಗುತ್ತೋ ಏನೋ, ಅದು ಸರಿಯಾಗಿ ಮನೆ ಫಸ್ಟ್ ಆಫ್ ಆಲ್ ಆರ್ಡ್ರೇ ಇಲ್ಲ, ಅದರಲ್ಲಿ ಬೇರೆ ನಾನು ಮನೆ ಕಡೆನೇ ಆರ್ಡ್ರ್ ಬೇಕು ಅಂದರೆ ವೆಯ್ಟ್ ಮಾಡೋದು ಕಷ್ಟ. ಸೊ ಅದಕ್ಕೆ ಯಾವುದಾದ್ರೂ ಈ ಥರ ಅಪ್ಲಿಕೇಶನ್ ಇಟ್ಕೊಬೇಕು. ನನ್ನ ಹತ್ರ ಇದಿದೆ. ಸೊ ಓಲಾನು ಆನ್ ಮಾಡ್ಕೊಳ್ಳೋಣ ಅನ್ಕೊಂಡೆ, ಬಟ್ ಓಲಾದಲ್ಲಿ ಏನಾದರೆ ಲಾಂಗ್ ಆರ್ಡ್ರ್ಗಳು ಬೀಳಲ್ಲ. ಸೊ ರ್ಯಾಪಿಡೋದಲ್ಲಾದರೆ ಕರೆಕ್ಟಾಗಿ ಬೀಳ್ತದೆ. ಸೊ ಅದರಿಂದನೇ ನಾನು ರ್ಯಾಪಿಡೋನ ಸೇಫ್ಟಿಗೆ ಇಟ್ಕೊಂಡಿದ್ದೀನಿ. ಸೊ ಬನ್ನಿ, ಇವ್ರನ್ನ ಕರೆಕ್ಟಾಗಿ ಒಂದು ಗಂಟೆ ಹದಿನೈದು ನಿಮಿಷಕ್ಕೆ ಇವ್ರದ್ದು ಟ್ರೈನ್ ಅಂತೆ. ಸೊ ಇವ್ರದ್ದು ಬೇಗ ಕರ್ಕೊಂಡು ಹೋಗೋ ಅಂತವನೇ. ಅವ್ನಿಗೆ ಕನ್ನಡ ಬರಲ್ಲ, ನಂಗೆ ಹಿಂದಿ ಬರಲ್ಲ, ಬಟ್ ಅಪ್ಪ ಯಾರೋ ಯಾಮಾರಿಸ್ಬಿಟ್ಟಿದ್ದಾರೆ. ಇಲ್ಲಿ ಡ್ಯಾನ್ಸ್ ಕ್ಲಾಸು ಸೇರಿಸಿ ಏನೋ ಮಾಡಿಕೊಡ್ತೀನಿ ಅಂತ ಕರ್ಸ್ಕೊಂಡು ದುಡ್ಡೆಲ್ಲ ಇಸ್ಕೊಂಡು ಪಾಪ ಇದು ಮಾಡಿಬಿಟ್ಟಿದ್ದಾರಂತೆ. ಮಾತಾಡ್ತಾ ಇದ್ದಾನೆ, ಬಟ್ ನನಗೆ ಹಿಂದಿ ಅರ್ಥ ಆಗ್ತಾಯಿಲ್ಲ. ನನಗೇನೋ ಒಂದು ಸ್ವಲ್ಪ ಸ್ವಲ್ಪ ಅರ್ಥ ಮಾಡ್ಕೊತೀನಿ, ಅವನು ಕನ್ನಡ ಅರ್ಥ ಆಯ್ತಾ ಇಲ್ಲ ಪಾಪ.
ಅಯ್ಯಪ್ಪ, ಏನಿದೆ ಈ ಕಡೆ ರೂಟುಗಳು. ಬೈ ಉದರಿ ಲೆಫ್ಟೇ by. Three one seven three twenty. Thank you thank you. ಆರಾಮ್ಸೆ. Helmet helmet helmet. Thank you thank you. Auto ಸ್ಟ್ಯಾಂಡಲ್ಲಿ ಏನಾದರೂ ಕಸ್ಟಮರ್ನ ಕರ್ಕೊಂಡೋಗಿ ಬಿಟ್ಟಿದ್ದೀವಿ ಅಂದರೆ ಆಟೋ ಸ್ಟ್ಯಾಂಡಲ್ಲಿ ಪ್ರತಿಯೊಬ್ಬರು ನಮ್ಮನ್ನೇ ನೋಡ್ತಾರೆ, ಹಾಕೊಂಡು ಕುಂಬಿಡೋಣ ಅಂತ. ಸದ್ಯದಲ್ಲಿ ಯಾರೂ ನೋಡಿಲ್ಲ ಸ್ನೇಹಿತರೆ. ಸೊ ಈಗ ನೋಡಿ, ನನಗೆ ಮುನ್ನೂರು ರೂಪಾಯಿ ಸಿಕ್ಕಿದೆ, ಮುನ್ನೂರ ಮೂರು ರೂಪಾಯಿ ಈ ರೈಡ್ಗೆ. ಸೊ ಹೆಂಗೋ ನನಗೆ ಲೈಕ್ ಅಲ್ಲಿ ಪೋರ್ಟರಲ್ಲಿ ಸಿಗ್ಲಿಲ್ವಲ್ಲ, ಸೊ ಈ ಕಡೆ ಸೊ ಗಾಡಿಯಲ್ಲಿ ಇನ್ನು ಮೂವತ್ತು ಪರ್ಸೆಂಟ್ ಚಾರ್ಜ್ ಇದೆ. ನೋಡೋಣ, ಪೋರ್ಟರ್ ಆನ್ ಮಾಡ್ತೀನಿ, ರ್ಯಾಪಿಡೋನು ಆನಲ್ಲಿ ಇರ್ತದೆ. ನಾನು ಬಿ ಎಲ್ ಕಡೆ ಹೋಗಬೇಕು ಚಾರ್ಜ್ಗೆ. ನೋಡೋಣ ಯಾವ ಕಡೆ ಆದ್ರೂ ಬಿದ್ದರೆ ನೋಡ್ಕೊಂಡು ಒಂದು ಸ್ವಲ್ಪ ವೆಯ್ಟ್ ಮಾಡೋಣ, ಇಲ್ಲಾಂದರೆ ಡೈರೆಕ್ಟಾಗಿ ಹೋಗಿ ಚಾರ್ಜ್ಗೆ ಹಾಕ್ಕೊಂಡು ಮತ್ತೆ ಸಂಜೆ ಮತ್ತೆ ಆನ್ ಮಾಡೋದು. ಈಗ ಗಾಡಿಯಲ್ಲಿ ಮೂವತ್ತು ಪರ್ಸೆಂಟ್ ಇದೆ, ಇನ್ನೊಂದು ಆರ್ಡರ್ ಮಾಡ್ಬೋದು, ಬಟ್ ನೋಡೋಣ ಬನ್ನಿ, ಯಾವುದಾದ್ರು ಬಿದ್ದರೆ ಒಳ್ಳೇದು, ಬಿದ್ದಿಲ್ಲ ಅಂದರೆ ಖಾಲಿ ಹೋಗೋಣ ಅಷ್ಟೇ. ಸ್ನೇಹಿತರೆ, ಸೊ ಆ ಆರ್ಡ್ರನ್ನ ಕರ್ಕೊಬಂದು ಡ್ರಾಪ್ ಮಾಡಿದೆ ಯಶವಂತಪುರಲ್ಲಿ. ಗಾ ಚಾರ್ಜ್ ಕಮ್ಮಿ ಇತ್ತು, ಸೊ ಚಾರ್ಜ್ ಹಾಕೋಣ ಅಂತ ಬಂದಿದ್ದೀನಿ. ಸೊ ಗಾಡಿಯಲ್ಲಿ ಚಾರ್ಜ್ ಹಾಕ್ಕೊಂಡು ಆಮೇಲೆ ಗಾಡಿಯಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಇದೆ, ಈಗ ಟ್ವೆಂಟಿ ಏಯ್ಟ್ ಇದೆ. ಸೊ ಫುಲ್ ಚಾರ್ಜ್ ಫುಲ್ ಮಾಡಿಕೊಂಡು ಮತ್ತೆ ಒಂದು ಇವಾಗ ಒಂದೂವರೆ ಟೈಮು, ನೋಡೋಣ ಮತ್ತೆ ಎಷ್ಟು ಗಂಟೆಗೆ ಚಾರ್ಜ್ ಫುಲ್ ಆಗುತ್ತೋ ಅಷ್ಟು ಗಂಟೆಗೆ ಮತ್ತೆ ಶುರು ಮಾಡ್ಕೊಳ್ಳೋಣ. ಸೊ ನನ್ನ ಪ್ರಕಾರ ಒಂದು ಎರಡು ಎರಡೂವರೆಗೆ ಆಗೋಗುತ್ತಾ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ಸ್ನೇಹಿತರೆ, ಚಾರ್ಜ್ಗೆ ಹಾಕ್ಕೊಂಡು ನಿಮಗೆ ಮತ್ತೆ ಸಿಗ್ತೀನಿ. ಈಗ ಇಲ್ಲಿವರೆಗೂ ಎಷ್ಟಪ್ಪ ಅರ್ನಿಂಗ್ಸ್ ಆಗಿದೆ ಅಂದರೆ, ರ್ಯಾಪಿಡೋದಲ್ಲಿ ಬಂದ್ಬಿಟ್ಟು ಮುನ್ನೂರು ರೂಪಾಯಿ, ಪೋರ್ಟರಲ್ಲಿ ಬಂದ್ಬಿಟ್ಟು ಇನ್ನೂರು ಚಿಲ್ಲರೆ, ಟೋಟಲ್ ಒಂದು ಐನೂರು ಅರವತ್ತು ರೂಪಾಯಿ ಐನೂರ ಅರವತ್ತು ರೂಪಾಯಿ ಆಗಿದೆ. ಸೊ ನೋಡಿ ಸ್ನೇಹಿತರೆ, ಸೊ ನಾಲ್ಕೂವರೆಗೆ ಚಾರ್ಜು ಫುಲ್ ಆಯಿತು, ತೊಂಬತ್ತ ತೊಂಬತ್ತು ಪರ್ಸೆಂಟ್ ಆಗಿದೆ.
Three hours later.
ಸೊ ಇವಾಗಿಂದ ಮತ್ತೆ ಸ್ಟಾರ್ಟು, ಇವಾಗಿಂದ ಮತ್ತೆ ಒಂದು ನೈಟು ಒಂಬತ್ತು ಗಂಟೆ ಅರೌಂಡು ಹತ್ತು ಗಂಟೆಗೆಲ್ಲ ಮನೆಗೆ ಹೋಗಬೇಕು. ಒಂದು ಒಂಬತ್ತುವರೆವರೆಗೂ ಮಾಡಿಬಿಟ್ಟು ಹತ್ತು ಗಂಟೆಗೆ ಮನೆಗೆ ಹೋಗಬೇಕು. ನೋಡೋಣ ಎಷ್ಟಾಗುತ್ತೆ ಅಂತ. ಸೊ ಇವಾಗವರೆಗೂ ಎರಡರಲ್ಲಿ ಸೇರಿ ರ್ಯಾಪಿಡೋ ಪ್ಲಸ್ ಪೋ ಪೋರ್ಟ್ರಲ್ವಾ, ಸೊ ಪೋರ್ಟ್ರಲ್ಲಿ ಮತ್ತು ರ್ಯಾಪಿಡೋದಲ್ಲಿ ಎರಡರಲ್ಲೂ ಸೇರಿ ಅರೌಂಡ್ ಒಂದು ಆರುನೂರು ರೂಪಾಯಿ ಆಗಿದೆ ಹತ್ತತ್ರ. ಸೊ ಇದರಲ್ಲಿ ನೋಡಬೇಕು ಈಗ ಇನ್ನು ಮುಂದೆ ಇವಾಗಿಂದ ಎಷ್ಟಾಗುತ್ತೆ ಅಂತ ನೋಡೋಣ. ಸ್ನೇಹಿತರೆ, ಚಾರ್ಜ್ ಆದಮೇಲೆ ಮತ್ತೆ ಆರ್ಡ್ರ್ ಬಿದ್ದಿದೆ. ಸಪೋರ್ಟರು
ಬಿಲ್ ಕೊಡ್ತೀನಿ.
ರೆಡಿ ಇಲ್ವಾ?
ಫ್ರಂಟ್ ಕ್ಯಾಮ್ರಾ ಹಾಂ, ಇಲ್ಲ, ರೆಡಿ ಇದೆ.
ರೆಡಿ ಇಲ್ವಾ? ರೆಡಿ ಇಲ್ವಾ ಅಂದೆ.
ಬಿಲ್ ಹಾಕ್ಬೇಕು ಅಷ್ಟೇ, ಬಿಲ್ ಹಾಕ್ಬೋದು. ಅದೇನು ಸರ್ ಫ್ರಂಟ್ ಕ್ಯಾಮ್ರಾ ಅದು?
ಹಾಂ, ಯೂಟ್ಯೂಬ್ ಚಾನಲ್ ಇದೆ.
ಯೂಟ್ಯೂಬ್ ಚಾನಲ್ ಇದೆ ಯಾವುದು?
ಹಾಂ, Namma Anveshane ಅಂತ. Namma Anveshane.
ಹಾಂ, ಮೊನ್ನೆ ಒಂದು ಫೇಸ್ಬುಕ್ ಒಂದು ವೀಡಿಯೋ ಇತ್ತು, ಲೋಡು ಜಾಸ್ತಿ ಆಗಿದೆ ಅಂತ ಏನೋ ಹಾಕಿರ್ತಾರೆ, ನೀವೇನಾ?
ಯಾವುದು?
ಫೇಸ್ಬುಕ್ಕಲ್ಲಿ ಒಂದು ವೀಡಿಯೋ ನೋಡಿ, ಲೋಡು ಗಾಡಿ ಮೇಲೆ ಲೋಡ್, ಟೂ ವೀಲರ್ ಮೇಲೆ.
ಲೋಡ್ ಜಾಸ್ತಿ ಇದೆ ಸ್ಪಾಂಜು.
ಚಾನಲ್ ನೇಮ್ ಹೇಳಿದ್ರೆ ಹೇಳ್ಬೋದು.
ನಾನು ನೋಡೋಣ, ಅದನ್ನು ಸರ್ಚ್ ಮಾಡಿ.
ಅಂದರೆ ಯಾವ ಗಾಡಿ ಯಾವುದಿತ್ತು?
ಆ್ಯಕ್ಟಿವ್ ಇದು ಮಾಮೂಲಿ ಸ್ಕೂಟಿ ಥರ ಇದೆ.
ಅಲ್ಲ, ಪೆಟ್ರೋಲಾ ಇಲ್ಲ ಅದು ನಮ್ಮ ಫ್ರೆಂಡ್ ಇರ್ಬೇಕು ಅನ್ಸುತ್ತೆ.
ಪೆಟ್ರೋಲ್ ಪೆಟ್ರೋಲ್ ಗಾಡಿ.
ಸೊ ಐಟಮ್ ಪಿಕಪ್ ಮಾಡಿದ್ದೀನಿ, ಆರ್ಡ್ರನ್ನು ಪಿಕಪ್ ಮಾಡೋಣ. ಡ್ರಾಪ್ ಎಷ್ಟು ಕಿಲೋಮೀಟ್ರ್ ಇದೆ ಇಲ್ಲಿಂದ ನೋಡೋಣ ರೀ. ಇಪ್ಪತ್ತೊಂದು ಕಿಲೋಮೀಟ್ರ್ ಇದೆ. ಇಪ್ಪತ್ತೊಂದು ಕಿಲೋಮೀಟ್ರಿಗೆ ಎಷ್ಟಪ್ಪ ಕೊಟ್ಟಿದ್ದಾನೆ? ಇನ್ನೂರ ಎಂಬತ್ತ ಮೂರು ರೂಪಾಯಿ ಕೊಟ್ಟಿದ್ದಾನೆ.
Few moments later.
ಸ್ನೇಹಿತರೆ, ಈಗ ಕರೆಕ್ಟಾಗಿ ನಾನು ಮನೆಗೆ ಹೋಗ್ಬೇಕು ಅನ್ನೋ ಟೈಮಲ್ಲಿ ಈಗ ನಾನು ಬಂದ್ಬಿಟ್ಟು ಎಲ್ಲಿದ್ದೆ ಅಂದರೆ ಎಕ್ಸಾಕ್ಟಾಗಿ ವೈಟ್ ಫೀಲ್ಡ್ ಹತ್ರ ಇದ್ದೆ. ಇಲ್ಲಿಂದನೇ ಒಂದು ಆರ್ಡ್ರು ಐನೂರ ಆರು ರೂಪಾಯಿ ಬಿದ್ದಿದೆ. ಡ್ರಾಪ್ ಎಲ್ಲಪ್ಪ ಅಂದರೆ ಇಲ್ಲಿ ನೋಡಿ, ಮೂವತ್ತ ಮೂರು ಕಿಲೋಮೀಟ್ರ್ ಇದೆ. ಎಲ್ಲಿ ಬರುತ್ತೆ ಅಂದರೆ ಇದು ಕರೆಕ್ಟಾಗಿ ಹೆಸರುಘಟ್ಟ ರೋಡು. ಸೊ ಅಲ್ಲಿಂದ ಮತ್ತೆ ಮನೆಗೆ ಒಂದು ಹದಿನೈದು ಕಿಲೋಮೀಟ್ರ್ ಇಲ್ಲ ಹತ್ತು ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಸೊ ಎತ್ಕೊಂಡ್ಬಿಟ್ಟೆ ನಾನು. ಏನಕ್ಕಪ್ಪ ಎತ್ಕೊಂಡೆ ಅಂದರೆ ಲೈಕ್ ಈಗ ಇಲ್ಲಿಂದ ಬೇರೆ ಆರ್ಡರ್ ಸಿಗೋದು ಸಿಗಲ್ಲ ಗೊತ್ತಿಲ್ಲ, ಬಟ್ ಅಟ್ಲೀಸ್ಟ್ ಅಲ್ಲೋಗಿ ಕೊಟ್ಟರೆ ಅಲ್ಲಿಂದ ಹತ್ತು ಕಿಲೋಮೀಟ್ರ್ ಹೆಂಗಾದ್ರೂ ಹೋಗ್ಬೋದು. ಗಾಡಿಯಲ್ಲಿ ಐವತ್ನಾಲ್ಕು ಕಿಲೋಮೀಟ್ರ್ ಇರೋದ್ರಿಂದ ಟೋಟಲು ಎಂಬತ್ತೊಂದು ಕಿಲೋಮೀಟ್ರ್ ಹೋಗ್ಬೋದು. ಸೊ ಆ ಧೈರ್ಯದ ಮೇಲೆ ಎತ್ಕೊಂಡ್ಬಿಟ್ಟಿದ್ದೀನಿ, ನೋಡೋಣ. ಸೊ ಇದೇ ಲಾಸ್ಟ್ ಆರ್ಡ್ರೂ ನಂದು ಇವತ್ತು ಅನ್ಕೊತೀನಿ. ಸೊ ಬನ್ನಿ, ಪಿಕಪ್ಗೆ ಕಸ್ಟಮರ್ ಇಲ್ಲೇ ವೆಯ್ಟ್ ಮಾಡಿ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಐಟಮ್ ಪಿಕಪ್ ಮಾಡ್ಕೊಂಡು ಡ್ರಾಪ್ ಹತ್ರ ಹೋಗಿ ಈ ಆರ್ಡ್ರಿಗೆ ಎಷ್ಟು ಕೊಟ್ಟ, ಮೂವತ್ತ್ಮೂರು ಕಿಲೋಮೀಟ್ರಿಗೆ ವಿತ್ ಕಮಿಷನ್ ಎಲ್ಲ ತೊಗೊಂಡು ನನಗೆ ಎಷ್ಟು ಕೊಟ್ಟ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ. ಇದು ಹೆಸರುಘಟ್ಟ ರೋಡ್ ಹತ್ರ ಅಲ್ವಾ ಡ್ರಾಪ್ ಇದು?
ಹಾಂ, ಗೊತ್ತಿಲ್ಲ ಬ್ರೋ, ಲೊಕೇಶನ್ ಕಳಿಸಿದ್ರು.
ಓಕೆ, ಕರೆಕ್ಟ್ ಇದೆಯಲ್ಲ ಅದಕ್ಕೆ. ಪೇಮೆಂಟು ಅಲ್ಲೋಗಿ ಕಾಲ್ ಮಾಡಬೇಕಾ?
ನಾನು ಮಾಡಿ
Okay, thank you. ಅವ್ರಿಗೆ ಗೊತ್ತಿಲ್ಲ ಲೊಕೇಶನ್ ಅಂತವ್ರೆ. ಸೊ ನೋಡೋಣ, ಹಾಕ್ಕೊಳ್ಳೋಣ. ಎಕ್ಸಾಕ್ಟಾಗಿ ನಾನು ಅಂದ್ಕೊಂಡಿರೋ ಲೊಕೇಶನ್ ಆದರೆ ಓಕೆ, ಬೆಟರು, ನನಗೇನು ತೊಂದರೆ ಇಲ್ಲ. ಅದೇ ಎಕ್ಸಾಕ್ಟ್ ಅದೇ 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 ಹೊಡೆದೆ ಲಾಟ್ರಿ ಲಾಟ್ರಿ ಹೊಡೆದೆ ಮಗ ಇವತ್ತು, ಲಾಟ್ರಿ ಹೊಡೆದೆ ಇವತ್ತು. ಪಕ್ಕ ಯಾರ ಮುಖ ನೋಡ್ಕೊ ಬಂದ ಗೊತ್ತಿಲ್ಲ, ಸಖತ್ತಾಗಿ ಇರೋ ಆರ್ಡ್ರ್ಗಳು ಬಿದ್ದೈತೆ. ಸೊ ಬಟ್ ಆದರೆ ಏನಂದರೆ ಫುಲ್ ಟ್ರಾಫಿಕ್ ಇರ್ತದೆ. ಇಲ್ಲಿಂದ ಹೋಗೋಷ್ಟಿಗೆ ಒನ್ ಆ್ಯಂಡ್ ಹಾಫ್ ಅವರ್ ಇಲ್ಲ ಎರಡು ಅವರ್ ಅಂತೂ ಆಗೇ ಆಗುತ್ತೆ. ಬಟ್ ಒಟ್ನಲ್ಲಿ ನಮಗೇನು ಗುರು, ದುಡ್ಡು ಬೇಕು ಅಷ್ಟೇ ಅಷ್ಟೇ, ಕಷ್ಟಪಡು ದುಡ್ಡು ದುಡಿ. ಈ ಥರ ಆರ್ಡ್ರ್ಗಳು ಡೈಲಿ ಕೊಟ್ಬಿಟ್ರೆ ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಹುಡುಗರಿಗೆ ಎಲ್ಲರಿಗೂ ಕೊಡ್ಬೇಕು, ನಾನು ಒಬ್ಬನಿಗೆ ಕೊಡ್ಬಾರ್ದು, ಎಲ್ಲರಿಗೂ ಇದೇ ಥರ ಕೊಟ್ಬಿಟ್ರೆ ಅಂತೂ ನಮ್ಮ ಹುಡುಗರು ಫುಲ್ಲು ಖುಷಿಯಾಗ್ಬಿಡ್ತಾರೆ. ಸೊ ಬನ್ನಿ ಡ್ರಾಪ್ ಹತ್ರ ಹೋಗಿ ನಿಮಗೆ ತೋರಿಸ್ತೀನಿ ಇದ್ರೆ ಎಷ್ಟು ಅಮೌಂಟ್ ಕೊಟ್ಟ ಆಫ್ಟರ್ ನಾವು ಕಮಿಷನ್ ಕಟ್ ಮಾಡ್ಕೊಂಡು.
One hour later.
Payment ಅವ್ರು ಮಾಡ್ತಾರಾ?
ಅವರೇ ಮಾಡ್ತಾರೆ.
ಒಂದು ಸೆಕೆಂಡ್ ಸರ್, ಕಾಲ್ ಮಾಡಿಬಿಡ್ತೀನಿ. ಐಟಮ್ ಚೆಕ್ ಮಾಡ್ಕೊಳ್ಳಿ ಅಷ್ಟೊತ್ತಿಗೆ. ಹಲೋ ಸರ್, ಅವ್ರಿಗೆ ಐಟಮ್ ಕೊಟ್ಟಿದ್ದೀನಿ.
ಹಾಂ, ಇದು ಪೇಮೆಂಟು ಸ್ನೇಹಿತರೆ. ಸೊ ಫೈನಲಾಗಿ ಐನೂರ ಆರು ಆರು ರೂಪಾಯಿ ಆರ್ಡ್ರನ್ನ ಡೆಲಿವರಿ ಮಾಡಿದ್ದಾಯಿತು, ಡ್ರಾಪ್ ಮಾಡಿದೆ. ಸೊ ಎಷ್ಟಪ್ಪ ಅದು ನನಗೆ ಸಿಕ್ತು ಅಂದರೆ ನಾನ್ನೂರ ಐದು ರೂಪಾಯಿ ಸಿಕ್ಕಿದೆ. ನೂರ ಒಂದು ರೂಪಾಯಿ ಅವನಿಗೆ ಕಮಿಷನ್ ಹೋಗಿದೆ. ನಾನ್ನೂರ ಐದು ರೂಪಾಯಿ ಮೂವತ್ತ ಏಳು ಕಿಲೋಮೀಟ್ರ್ ಅರೌಂಡ್ ಅನ್ಕೊತೀನಿ. ಸಾಕು ಗುರು, ಇಂಥ ಆರ್ಡ್ರ್ ಡೈಲಿ ಒಂದೊಂದು ಬಿಟ್ಬಿಟ್ರೆ ನಿಜವಾಗ್ಲೂ ಸಖತ್ ಖುಷಿ ಆಗ್ಬಿಡ್ತಾರೆ ನಮ್ಮ ಹುಡುಗರಂತೂ. ನಿಜ ನಾನು ಏನಪ್ಪ ಮಾಡೋದು, ಅಲ್ಲೆಲ್ಲೋ ಇದ್ದೀನಿ, ಅಲ್ಲಿಂದ ಹೆಂಗಪ್ಪ ಮನೆಗೆ ಬರೋದು ಏನೋ ಒಂದು ಟೆನ್ಷನಲ್ಲಿದ್ದೆ. ನಿಜ ದೇವ್ರ ಥರ ಈ ಆರ್ಡ್ರ್ ಬಿತ್ತು, ಸಖತ್ ಖುಷಿ ಆಗೋಯ್ತು. ಸೊ ನಿಜ ನನಗೆ ಈ ಆರ್ಡ್ರ್ ಬಿದ್ದಿದ್ದಕ್ಕೆ ಇವತ್ತು ನನಗೆ ಒಳ್ಳೆ ಇನ್ಕಮ್ ಆಯಿತು. ಬಟ್ ಈ ಥರ ಪ್ರತಿದಿನನೂ ಆಗಲ್ಲ. ಪೋರ್ಟರ್ ಅನ್ನೋದು ಇದೇ ಇಷ್ಟೇ. ಸೊ ಪೋರ್ಟರು ಒಂಥರ ಲಕ್ಕು, ಲಕ್ಕಲ್ಲಿ ಇದು ನಮ್ಗೆ ಚೆನ್ನಾಗಿದ್ರೆ ಇದೇ ಥರ ಅರ್ನಿಂಗ್ಸ್ ಆಗುತ್ತೆ. ಇವತ್ತು ನಂದು ಎಷ್ಟಪ್ಪ ಆಯಿತು, ಏನಪ್ಪ ಆಯಿತು ಅಂತ ಕಂಪ್ಲೀಟ್ ನಿಮಗೆ ತಿಳಿಸ್ತೀನಿ ಈಗ. ಸೊ ಇವತ್ತು ಅದಕ್ಕೂ ಮುಂಚೆ ನಾನು ಎಷ್ಟು ಅವರ್ ಲಾಗಿನ್ ಇದ್ದೆ ಅಂದರೆ ಹತ್ತು ಅವರ್ ಲಾಗಿನು. ಪೋರ್ಟರಲ್ಲಿ ಎಂಟು ಅವರು ಎಂಟು ಅವರ್ ಮೂವತ್ತೇಳು ನಿಮಿಷ ಪೋರ್ಟರಲ್ಲಿ, ಪ್ಲಸ್ ರ್ಯಾಪಿಡೋ ಮಾಡಿದ್ನಲ್ಲ ಒಂದು ಆರ್ಡ್ರು, ಅದೊಂದು one and half hour, total ಹತ್ತು ಅವರ್ ಲಾಗಿನು. ಹತ್ತು ಅವರ್ ಲಾಗಿನ್ಗೆ ನನಗೆ ಎಷ್ಟಪ್ಪ ಸಿಕ್ಕಿದೆ ಅಂದರೆ ಸ್ವಿಗ್ಗಿಯಲ್ಲಿ, ಸಾರಿ ಸ್ವಿಗ್ಗಿ ಅಂತಲೇ ಬರ್ತದೆ, ಸ್ವಿಗ್ಗಿ ಮಾಡಿಲ್ಲ ಗುರು ಇವತ್ತು ನಾನು. ಪೋರ್ಟರಲ್ಲಿ ಬಂದುಬಿಟ್ಟು one one five two one five two plus ಇದರಲ್ಲೊಂದು three zero ಸಿಕ್ಸಾ three zero six ಅಲ್ಲ ತ್ರೀ ಝೀರೋ ತ್ರೀ. ಸೊ ಸಾವಿರದ ನಾನ್ನೂರ ಐವತ್ತೈದಾಗಿದೆ. ಪ್ಲಸ್ ಇನ್ನೊಂದು ಅಡಿಷ್ನಲ್ ಇದರಲ್ಲಿ ಒಂದು ಐವತ್ತು ರೂಪಾಯಿ ಎಕ್ಸ್ಟ್ರಾ ಕಸ್ಟಮರ್ ಕೊಟ್ಟಿದ್ದಾರೆ ಆಗಲೇ. ಸೊ ರೌಂಡ್ ಫಿಗರ್ ತಗೊಂಡ್ರೆ ಟಿಪ್ಸು ಸಮೇತ ಸೇರಿಕೊಂಡ್ರೆ ಸಾವಿರದ ಐನೂರ ಐವತ್ತೈದು ರೂಪಾಯಿ ಆಗಿದೆ. ಸೊ ನಿಜ ಇವತ್ತಂತೂ ನನಗೆ ಫುಲ್ಲು ಬಾಡೂಟ ಬೊಂಬಾಟ ಅನ್ಬೋದು. ಒಂದು ಆರ್ಡ್ರಿಗೆ ಇವತ್ತು ನನಗೆ ಒಂದೇ ಒಂದು ಆರ್ಡ್ರ್ ನನ್ನ ಇವತ್ತು ನನ್ನ ಏನಂತಾರೆ ನಂದು ಡೇನೇ ಚೇಂಜ್ ಮಾಡಿಬಿಡ್ತು. ಇವತ್ತು ನನ್ನ ಡೇ ಎಲ್ಲ ಲಾಸ್ ಅಂತ ಅನ್ಕೊಂಡಿದ್ದೆ. ಬೆಳಗ್ಗೆ ಎಲ್ಲ ಆರ್ಡ್ರ್ ಸಿಕ್ಕಿರಲಿಲ್ಲ, ಮಧ್ಯಾಹ್ನ ಎಲ್ಲ ಸರಿಯಾಗಿ ಇದು ಎಲ್ಲೆಲ್ಲೋ ಹೋಗ್ತಾ ಇದ್ದೆ, ಏನೇನೋ ಮಾಡ್ತಿದ್ದೆ. ಬಟ್ ಆದರೆ ಒಂದೇ ಒಂದು ಆರ್ಡ್ರ್ ನನ್ನ ಇವತ್ತು ದಿನಾನೇ ಚೇಂಜ್ ಮಾಡಿಬಿಡ್ತು. ಹತ್ತು ಅವರು ಸಾವಿರದ ಐನೂರು ರೂಪಾಯಿ ಇಲ್ಲ ಅಂದರೆ ಇದು ನಿಜವಾಗ್ಲೂ ಹೇಳ್ತೀನಿ. ಮತ್ತು ಇನ್ನೊಂದೇನೆಂದರೆ ನನಗೆ ಒಂದು ರೂಪಾಯಿ ಖರ್ಚಿಲ್ಲ ಗುರು, ನಿಜ ಹೇಳ್ತೀನಿ, ಒಂದು ರೂಪಾಯಿ ಖರ್ಚಿಲ್ಲ. ಒಂದು ಪೆಟ್ರೋಲ್ ಹಾಕ್ಸಿಲ್ಲ, ಏನೂ ಇಲ್ಲ. ಸೊ ಓಲಾದಲ್ಲೇ ಸೊ ಚಾರ್ಜ್ ಹಾಕಿದ್ದು ಹೊಡೆದಿದ್ದು ಅಷ್ಟೇ. ಸೊ ಸಖತ್ ಖುಷಿ ಆಗ್ತಿದೆ. ಸೊ ಈ ವಿಡಿಯೋ ನೋಡಿದ್ದು ನಿಮಗೇನು ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನನಗಂತೂ ಸಖತ್ ಖುಷಿ ಆಗ್ತಿದೆ. ಇಷ್ಟೇ ಪೋರ್ಟರು ಜಸ್ಟ್ ಒಂದೇ ಒಂದು ಆರ್ಡ್ರಿಂದ ನಮ್ಮ ಇದೆಲ್ಲ ಚೇಂಜ್ ಆಗೋಯ್ತು. ಅದೇ ಥರ ಒಂದೇ ಒಂದು ಲಕ್ ಅಷ್ಟೇ, ಇದು ಲಕ್ ಮೇಲೆ ನಡೀತದೆ ಪೋರ್ಟರು. ಇನ್ ಕೇಸ್ ಆ ಆರ್ಡರ್ ಸಿಕ್ಕಿರಲಿಲ್ಲ ಅಂದಿದ್ದಿದ್ರೆ ನನಗೆ ಅನ್ಫಾರ್ಚುನೇಟ್ಲಿ ನನ್ನ ಡೇ ಎಲ್ಲ ಇದಾಗ್ತಿತ್ತು. ಬಟ್ ಆ ಆರ್ಡರ್ ಸಿಕ್ಕಿರೋದ್ರಿಂದ ನನ್ನ ಡೇನೇ ಚೇಂಜ್ ಆಗೋಯ್ತು. ಸೊ ಪೋರ್ಟರ್ ಅನ್ನೋದು ಬೈ ಲಕ್ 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 ಅಷ್ಟೇ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತದೆ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನಂತೂ ಸಖತ್ ಖುಷಿಯಾಗಿದ್ದೀನಿ. ಇದೇ ಖುಷಿಯಲ್ಲಿ ಮನೆಗೆ ಹೋಗ್ಬಿಟ್ಟು ಮುದ್ದೆ ಗಿದ್ದೆ ಊಟ ಮಾಡ್ಕೊಂಡು ಮಲ್ಕೊಂತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಬೈ ಫ್ರೆಂಡ್ಸ್.